ಇವತ್ತು ಸಿನಿಮಾ ಇಷ್ಟಪಟ್ಟು ನೀವೆಲ್ಲರೂ ಖುಷಿಯಿಂದ ಅದನ್ನ ಸೆಲೆಬ್ರೇಟ್ ಮಾಡ್ತಾರ ನೋಡೋದೇ ಒಂದು ದೊಡ್ಡ ಖುಷಿ ಅಂಡ್ ಯುವ ರಾಜ್ಕುಮಾರ್ ಕುಮಾರ್ ಅವ್ರ ಫಸ್ಟ್ ಸಿನ್ಮಾ ಯಾವಾಗ್ಲೂ ಮುಂಚೆನೂ ಹೇಳ್ತಾ ಇದೆ ಇವಾಗಲೂ ಹೇಳಿದ್ರೆ ಅದವ್ರ ಫಸ್ಟ್ ಸಿನಿಮಾ ಥರ ಅನ್ಸೋದೇ ಇಲ್ಲ ಯಾಕಂದ್ರೆ ನಾನು ನನ್ನ ಫಸ್ಟ್ ಸಿನಿಮಾ ಮಾಡೋದು ತುಂಬಾ ಮಿಸ್ಟೇಕ್ಸ್ ಇತ್ತು ತುಂಬಾ ಕಲಿಯೋದಿತ್ತು ಇವರಾಗಲೇ ಇವತ್ತು ಒಂದು ಅಂದ್ರೆ ಅವ್ರ ಮೂರ್ನಾಲ್ಕು ಸಿನ್ಮಾ ಮಾಡಿ ಬಂದು ಇವಾಗ ಫ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ತುಂಬ ಪ್ರಿಪೇರ್ಡ್ ಆಗಿ ಬಂದಿದ್ರು ಆ್ಯಂಡ್ ಅವ್ರು ಮುಂದೆ ಮಾಡೋಂತ ಎಲ್ಲ ಸಿನಿಮಾ ಅವ್ರ ಕರಿಯರ್ಗೆ ಖಂಡಿತ ಒಳ್ಳೇದಾಗೇ ಆಗುತ್ತೆ ಯಾಕಂದರೆ ಇವಾಗ ಜನರು ಅಷ್ಟು ಚೆನ್ನಾಗಿ ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸೊ ಅದನ್ನು ನೋಡೋಕ್ಕೂ ತುಂಬ ಖುಷಿ ಆಗುತ್ತೆ ಅಂಡ್ ಅಚ್ಚುತ್ ಸರ್ ಜೊತೆ ಒಂದು ಸೀನು ಇಲ್ಲ ಈ ಸಿನಿಮಾದಲ್ಲಿ ಬಟ್ ಅಂದರೆ ಅಚ್ಚುತ್ ಸರ್ ಜೊತೆ ಶೂಟಿಂಗ್ ಟೈಮ್ ಅಲ್ಲಿ ಯಾವಾಗ್ಲೂನು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದ್ ಖುಷಿ ಅವ್ರು ಯಾವಾಗ್ಲೂ ನಗ್ನಂತ ಕಾಲ್ ಇಡ್ಕೊಂಡಿರ್ತಾರೆ ಸೊ ಅದ್ ತುಂಬಾ ಖುಷಿ ಸುಧಾರಾಣಿ ಬಾಮ್ ಅವ್ರ ಜೊತೆ ಮುಂಚೆ ಮಾಡಿಲ್ಲ ಬಟ್ ಈ ಸಿನಿಮಾದಲ್ಲಿ ಅದೇ ಆಫ್ ದ ಸ್ಕ್ರೀನ್ ಅಷ್ಟೇ ನಾನು ಅವ್ರ್ ಭೇಟಿ ಆಗಿದ್ದು ಬಟ್ ಇನ್ನೊಂದು ಅಜನೀಶ್ ಅವ್ರ ಮತ್ತೆ ಥ್ಯಾಂಕ್ಸ್ ಹೇಳ್ಬೇಕ್ ಯಾಕಂದ್ರೆ ಇನ್ನೊಂದು ಬ್ಯೂಟಿಫುಲ್ ಆಗಂತ ಒಂದ್ ಹಾರ್ಡ್ ವರ್ಬೋ ಪ್ರಮೋದ್ ಮರವಂತೆ ಅವ್ರ ಮತ್ತೆ ಅದಕ್ಕೆ ಲಿರಿಕ್ಸ್ ಬರ್ತಿದ್ದು ಕವಿತೆ ಕವಿತೆ ಅಂತ ಅಂಡ್ ಸಿನ್ಮಾ ರಿಲೀಸ್ ಆದ್ಮೇಲೆ ಸಾಕಷ್ಟು ಜನ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡ್ ನೋಡಿದ್ಮೇಲೆ ಇಡೀ ಯಾಕಂದ್ರೆ ಬರೀ ಲಿರಿಕಲ್ ವಿಡಿಯೋ ಸಾಂಗ್ ರಿಲೀಸ್ ಆಗಿತ್ತು ಸೊ ಕಂಪ್ಲೀಟ್ ವಿಡಿಯೋ ಸಾಂಗ್ನ ಅವ್ರ ಸಿನಿಮಾ ಥಿಯೇಟ್ರಲ್ಲಿ ನೋಡಾದ್ಮೇಲೆ ಸಾಕಷ್ಟು ಜನ ಬಂದೇಳ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅದಕ್ಕೆ ಥ್ಯಾಂಕ್ಸ್ ಶ್ರೀಶಾ ಅವ್ರಿಗೆ ಹೇಳಬೇಕು ಯಾಕಂದರೆ ಆ ಪಿಕ್ಚರೈಸೇಷನ್ ಇರ್ಬೋದು ಆ ಆಂಬಿಯನ್ಸ್ ಇಟ್ಕೊಂಡು ತೋರಿಸಿದ ರೀತಿ ಆಗ್ಬೋದು ಆ್ಯಂಡ್ ಮೋಹನ್ ಮಾಸ್ಟರ್ ಯಾಕಂದರೆ ಅವ್ರು ಕೊರಿಯೋಗ್ರಫಿ ಮಾಡಿದ್ದು ಅಂಡ್ ಏನೇ ಎಷ್ಟೇ ನಾವು ಸಿನಿಮಾ ಬಗ್ಗೆ ಮಾತಾಡಿದಾಗ ಆ ಇಮೋಷನ್ ಫಾದರ್ ಸೆಂಟಿಮೆಂಟ್ ನನಗೆ ಐ ತಿಂಕ್ ದ ಬೆಸ್ಟ್ ಸಿನ್ಮಾ ಬಗ್ಗೆ ಕಾಂಪ್ಲಿಮೆಂಟ್ ಅಂತ ಸಿಕ್ಕಿದ್ ನನ್ನ ತಂದೆಯಿಂದ ಅವ್ರು ಹೇಳಿದ್ರು ನಾನು ಸಾಕಷ್ಟು ಜನ ರೌಡಿಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಎನ್ಕೌಂಟರ್ ಮಾಡಿದ್ದೀನಿ ಅವಾಗಲೂ ಅದು ಅಳು ಬಂದಿರಲಿಲ್ಲ ಬಟ್ ಸಿನಿಮಾನ ನೋಡ್ಕೊಂಡು ಸೆಕೆಂಡ್ ಹಾಫ್ ಅದು ಅದೊಂದು ಏನು ಎಮೋಷ್ನಲ್ ಒಂದು ತಂದೆದ ಕನೆಕ್ಷನ್ ಇತ್ತು ನನಗೆ ಫಸ್ಟ್ ಟೈಮ್ ಒಂದು ಸಿನ್ಮಾ ನೋಡಿ ಕಣ್ಣಲ್ಲಿ ನೀರು ಬಂದಿದ್ದಂದರೆ ಈ ಸಿನಿಮಾದಲ್ಲೇ ಅಂತ ಸೊ ಅದು ತುಂಬ ಆಯಿತು ನನ್ನ ತಂದೆ ಅದ್ದು ಅವ್ರು ಕೇಳಿ ಸೊ ಯುವರಾಜ್ ಕುಮಾರ್ ಅವ್ರಿಗೆ ವೆರಿ ಬೆಸ್ಟ್ ಇನ್ ಈ ಸಿನಿಮಾ ಗೆಲ್ಸಿದ್ದಕ್ಕೆ ನಿಮಗೆ ಥ್ಯಾಂಕ್ಸ್ ಆ್ಯಂಡ್ ಅವ್ರು ಇಡೀ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ನನ್ನ ತಂದೆ ತಾಯಿ ನನ್ನ ತಂಗಿ ಎಲ್ರಿಗೂ ಥ್ಯಾಂಕ್ಸ್ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಮಾಡೋ ಸಿನಿಮಾನೆಲ್ಲ ನೀವು ಇಷ್ಟಪಟ್ಟಿದ್ದೀರಾ ಫಸ್ಟ್ ಸಿನಿಮಾನು ನಾನು ಹೇಗಿದ್ರು ಹಾಗೆ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಬಂದಿದ್ದೀರಾ ಮೀಡಿಯಾದವರು ಸೊ ನಿಮ್ಮೆಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಸೊ ಯುವ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಹೊಂಬಾಳೆ ಸಂಸ್ಥೆಗೆ ಗ್ರ್ಯಾಂಡ್ ಎಂಟ್ರಿ ಕೊಡಿಸಿದಾರೆ ಯುವ ಸರ್ಗೆ ನನಗೂ ನನಗೂ ತುಂಬ ಖುಷಿ ಆಯಿತು ಸಿನಿಮಾ ನೋಡಿ ಎಲ್ಲ ವರ್ಗದ ಪ್ರೇಕ್ಷಕರನ್ನು ಮೆಚ್ಚಿಸುವಂಥ ಸಿನಿಮಾ ಕೊಟ್ಟಿದ್ದಾರೆ ಸಂತೋಷ್ ಸರ್ ಆ್ಯಂಡ್ ಎಸ್ಪೆಷಲಿ ಸೆಕೆಂಡ್ ಹಾಫು ಕ್ಲೈಮ್ಯಾಕ್ಸು ತುಂಬ ಚೆನ್ನಾಗಿ ಮಾಡಿದಾರೆ ಯುವ ಸರ್ ಭಾಳ ಖುಷಿಯಾಯ್ತು ಆ್ಯಂಡ್ ಮೂರು